ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿತ್ತು ಅಂತಂದ್ರೆ ಇನ್ನೂ ನಮ್ಮ ಚಾನಲ್ ಗ್ರೋ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ. ಇವಾಗ ನೋಡ್ತಾ ಇರ್ಬೋದು ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂಥೇಳಿ. ಆರಿ ವರ್ಕ್ ಬಗ್ಗೆ ಇವತ್ತು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಎಷ್ಟೊಂದು ಜನ ಕೇಳಾಕತ್ತೀರಿ, ಆರಿ ವರ್ಕ್ ಡಿಫಿಕಲ್ಟ್ ಏನ್ರಿ, ಹೆಂಗೆ ಕಲಿಯೋದು, ಚೈನ್ ಸ್ಟಿಚ್ ಹೇಳ್ಕೊಡಿ ಅಂಥೇಳಿ. ಆಲ್ರೆಡಿ ಒಂದು ವಿಡಿಯೋ ಒಳಗೆ ಚೈನ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದು ಮತ್ತು ಯಾವ ರೀತಿಯಾಗಿ ನಾನು ಸ್ಟ್ಯಾಂಡನ್ನ ತೊಗೊಂಡು ಬಂದಿದ್ದೀನಿ ಅನ್ನೋದು ಎಲ್ಲ ನಿಮಗೆ ಅಪ್ಡೇಟ್ನ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಒಂದಿಷ್ಟು ನಾನು ಪ್ರಾಕ್ ಪ್ರಾಕ್ಟೀಸ್ಗೆ ಅಂತ ಹೇಳಿ ಈ ಕಾಟನ್ ಬಟ್ಟೆ ಏನಿದೆ ಇಲ್ಲ, ಇವಾಗ ಈ ರೀತಿ ಸ್ಟ್ಯಾಂಡ್ ಮೇಲೆ ನಾನು ಹಾಕಿಬಿಟ್ಟು ಒಂದಿಷ್ಟು ನಾನು ಪ್ರಾಕ್ಟೀಸ್ನ ಮಾಡೀನಿ. ಮೊದಲಿಗೆ ಚೈನ್ ಸ್ಟಿಚ್ ನೋಡ್ತಾ ಇರ್ಬೋದು ಯಾವ ರೀತಿ ಹಾಕೋದು ಅಂಥೇಳಿ ಇದ್ರ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೀನಿ. ಯಾವ ರೀತಿಯಾಗಿ ಚೈನ್ ಸ್ಟಿಚ್ನ ಹಾಕಬೇಕು ಮತ್ತು ನೀಡಲ್ನ ಯಾವ ರೀತಿಯಾಗಿ ಹಿಡ್ಕೋಬೇಕು ಅನ್ನೋದನ್ನು ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಕಲಿತಾ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೊಂಟ್ ಹೊಂಟಿದ್ದೀನಿ. ಇವಾಗ ನಾನು ಟೈಲರಿಂಗ್ ಮಾಡ್ಲಾಕತ್ತೀವಿ ಅಂತಂದರೆ ಈ ರೀತಿಯಾಗಿ ವರ್ಕ್ ಮಾಡಬೇಕು. ಹಳ್ಳಿ ಒಳಗೆ ಆಗಲಿ ಇವಾಗ ಏನಾಗಿರುತ್ತಲ್ಲ, ಒಂದು ಗ್ರ್ಯಾಂಡ್ blouse ನ ಸ್ಟಿಚ್ ಮಾಡ್ತೀವಿ ಅಂತಂದ್ರೆ ವರ್ಕ್ ಮಾಡಿಸೇ ಮಾಡಿಸ್ತಾರೆ. ಹೀಗಾಗಿ ಒಂದಿಷ್ಟು ಯಾರೋ ಒಂದು ವೇರ್ ಮಾಡಿರ್ತಕ್ಕಂಥ ಬ್ಲೌಸಸ್ನ ನೋಡಿಬಿಟ್ಟು ನಮಗೂ ಈ ರೀತಿಯಾಗಿ blouse ನ ಸ್ಟಿಚ್ ಮಾಡಿಸ್ಬೇಕಲ್ಲ, ವರ್ಕ್ ಮಾಡಿಸ್ಬೇಕಲ್ಲ ಅನ್ನೋ ಆಸೆ ಏನಿರ್ತೈತೆ ಎಲ್ಲ ಹೆಣ್ಮಕ್ಳಿಗೂ ಇದ್ದೇ ಇರ್ತೈತೆ. ಯಾಕಂತಂದರೆ ಯಾವುದಾದ್ರೂ ಒಂದು ಒಳ್ಳೆ ಸಾರಿ ತೊಗೊಂಡಿದ್ವಿ ಅಂತಂದ್ರೆ ಅದಕ್ಕೆ ವರ್ಕ್ ಮಾಡಿಸ್ಬೇಕು, ಆ ರೀತಿಯಾಗಿ ಡಿಸೈನ್ಸ್ ಮಾಡಬೇಕು, ನಾವು ಈ ರೀತಿಯಾಗಿ ವೇರ್ ಮಾಡಬೇಕು ಅನ್ನೋದು ಎಲ್ಲರೂ ಆಸೆ ಇರ್ತೈತಿ. ಹೀಗಾಗಿ ಇವಾಗ ನೋಡ್ತಾ ಇರ್ಬೋದು, ಎಂಬ್ರಾಯ್ಡ್ರಿಗಿಂತನೂ ಈ ರೀತಿಯಾಗಿ ನೀವು ಆರಿ ವರ್ಕ್ನ ಮಾಡಿಸ್ಬೇಕು blouse ಗೆ ಅಂತಂದ್ರೆ ತುಂಬಾ ಜಾಸ್ತಿ ಅಮೌಂಟ್ ಅಂತ ಹೇಳ್ಬೋದು. ಯಾಕಂತಂದರೆ ಇದಕ್ಕೆ ನಾವು ಮಟೀರಿಯಲ್ಸ್ ಎಲ್ಲ ಏನು ತೊಗೊಂಡು ಬರ್ತೀವಲ್ವ, ಅಮೌಂಟ್ ಜಾಸ್ತಿ ಇರ್ತೈತಿ. ಹೀಗಾಗಿ ನೋಡ್ಲಿಕ್ಕೆ ಕೂಡ ತುಂಬ ಲುಕ್ ಅನಿಸಿದ್ರು ಒಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಅನಿಸುತ್ತೆ. ಅಷ್ಟೊಂದು ದುಡ್ಡು ಕೊಟ್ಟು ನಮ್ಗೆ ವರ್ಕ್ ಮಾಡಿಸ್ಲಕ್ಕ ಆಗೋದಿಲ್ಲ. ಕೆಲ ಮಾಡಿಸ್ತಾರೆ, ಬಟ್ ನಮ್ಮಂಥ ಏನೈತಲ್ಲ ಆ ರೀತಿಯಾಗಿ ಡಿಸೈನ್ ಮಾಡಿಸ್ಬೇಕು ಅಂತಿರ್ತೀವಿ, ಬಟ್ ಅಮೌಂಟ್ ಜಾಸ್ತಿ ಆಗ್ತೈತೆ ಅಂತ ಹೇಳಿ ಮಾಡಿಸ್ಲಕ್ಕಾಗಂಗಿಲ್ಲ. ಹೀಗಾಗಿ ನಂದು ಕೂಡ ಒಂದಿಷ್ಟು ಒಂದು ವರ್ಷದ ಹಿಂದ್ಗಡೆ ತೊಗೊಂಡಿರ್ತಕ್ಕಂಥ ಸಾಡಿಗಳು ಇನ್ನೂ ಕೂಡ ಹಂಗೆ ಅದಾವು. ಅದ್ರ ಮೇಲೆ ನನಗೆ ಇದೇ ರೀತಿಯಾಗಿ ಡಿಸೈನ್ ಎಕ್ಯುರೇಟಾಗಿ ಇದೇ ರೀತಿಯಾಗಿ ಡಿಸೈನ್ ಬೇಕು, ಈ ರೀತಿಯಾಗಿ ಮಾಡಬೇಕು ಅಂತಂದ್ರೆ ಆ ರೀತಿಯಾಗಿ ಡಿಸೈನ್ ವರ್ಕ್ ಮಾಡಬೇಕು ಅಂತಂದ್ರೆ ಒಂದು ಸ್ವಲ್ಪ ನಾವು ವರ್ಕ್ ಕೂಡ ಮಾಡಬೇಕು, ಕಲಿಬೇಕು. ಇದೇನೈತಲ್ಲ, ನಾವು ಎಲ್ಲಿ ಒಂದು ಆನ್ಲೈನ್ ಕ್ಲಾಸ್ ಇಲ್ಲ ಆಫ್ಲೈನ್ ಕ್ಲಾಸ್ ಇಲ್ಲದೆ ನಾವು ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡಿಕೊಂಡು ನಾವು ಕಲಿತೀವಿ ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿನೇ ಬೇಕಾಗ್ತೈತಿ. ಹೀಗಾಗಿ ನಾನು ಇದನ್ನು ಮೊದಲಿಗೆ ಸ್ಟಾರ್ಟಿಂಗ್ ಏನೈತಲ್ಲ ತುಂಬಾ ನೀಡಲ್ ಹಿಡಿಲಕ್ಕೆ ಕೂಡ ಬರ್ತಿರ್ಲಿಲ್ಲ. ಈ ರೀತಿಯಾಗಿ ನಾನು ಚೈನ್ ಸ್ಟಿಚ್ ಹಾಕಿ ಹಾಕಿ ನಾನು ಕಲಿತಾ ಬನ್ನಿ. ಆಮೇಲೆ ಪ ಸ್ಟಾರ್ಟಿಂಗ್ ಒಳಗೆ ಏನೈತಲ್ಲ ನಾವು ಯಾವ ರೀತಿಯಾಗಿ ನೀಡಲ್ನ ರೊಟೇಟ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ನನ್ಗೆ ಒಟ್ಟು ಯಾವುದೇ ರೀತಿಯಾಗಿ ಸ್ವಲ್ಪ ಕಷ್ಟನ ಅನಿಸ್ತು. ಇದೇನಪ್ಪ ಆರಿ ವರ್ಕ್ ಮಾಡೋದು ತುಂಬಾ ಕಷ್ಟ ಐತಿ, ಬ್ಯಾಡ ಅಂಥೇಳಿ. ಮುಂದೆ ಕಲಿತಾ ಕಲಿತಾ ಏನೈತಲ್ಲ ಒಂದಿಷ್ಟು ಒಂದೆರಡು blouse ನ ವರ್ಕ್ ಮಾಡಿದ ನಂತರ ನನ್ಗೆ ಚೈನ್ ಸ್ಟಿಚ್ ಹಾಕೋದೇನೈತಲ್ಲ ತುಂಬಾ ಈಸಿ ಅನಿಸ್ಲಾಕತ್ತಿತ್ತು. ಮೊದಲಿಗೆ ಏನಾಯಿತು ತುಂಬಾ ಕಷ್ಟ ಅನಿಸ್ತಿತ್ತು. ಆಮೇಲೆ ನಾನು ಚೈನ್ ಸ್ಟಿಚ್ ಹಾಕ್ತಾ ಹಾಕ್ತಾ ನನಗೆ ಭಾಳ ತುಂಬಾ ಈಸಿ ಅನಿಸ್ಲಾಕತ್ತಿತ್ತು. ಪ್ರಾಕ್ಟೀಸ್ ಆದ ನಂತರ ಈ ರೀತಿಯಾಗಿ ಥ್ರೆಡಲ್ಲಿ ಕೂಡ ನಾವು ಈ ರೀತಿಯಾಗಿ ವರ್ಕ್ ಮಾಡ್ಬೋದಲ್ಲ ಅಂಥೇಳಿ ನಾನು ಟೈಲರಿಂಗ್ ಜೊತೆಗೇ ನಾನು ವರ್ಕ್ ಮಾಡ್ತಾ ಮಾಡ್ತಾ ಬನ್ನಿ. ಈ ರೀತಿಯಾಗಿ ಪುಟ್ ಪುಟ್ಟದಾಗಿ ಯಾವುದಾದ್ರೂ ಡಿಸೈನ್ ಹಾಕ್ಕೊಂಡು ಈ ರೀತಿಯಾಗಿ ಲೀಪ್ ಡಿಸೈನ್ ನೋಡ್ತಾ ಇರ್ಬೋದು. ಆ ಥ್ರೆಡ್ನ ಫೀಲಿಂಗ್ ಮಾಡೋದು ಯಾವ ರೀತಿಯಾಗಿ ಬಂದೈತೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಸ್ವಲ್ಪ ನನಗೆ ಆ ಕಡೆ ಈ ಕಡೆ ಆಯಿತು. ಬಟ್ ಈ ಒಂದು ಲೀಪ್ನ ನೋಡಿದಾಗ ನಿಮ್ಗೆ ಏನು ಅನಿಸ್ತೈತಿ, ಆ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತೈತಿ ನೋಡಿರಿ. ಯಾಕಂತಂದರೆ ಇದ್ರೊಳಗೆ ಅಷ್ಟೊಂದು ಸರಿಯಾಗಿ ಬಂದಿಲ್ಲ, ಇಲ್ಲಿ ತುಂಬಾ ನೀಟಾಗಿ ಬಂದೈತಿ. ಹೀಗಾಗಿ ನಾವು ಪ್ರಾಕ್ಟೀಸ್ ಆದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ರೋಲಿಂಗ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದಂತ ಇಲ್ಲೂ ಕೂಡ ಪ್ರಾಕ್ಟೀಸ್ ಮಾಡಿದ್ನಿ. ಎಲ್ಲ ನೋಡ್ತಾ ಇರ್ಬೋದು. ಇಲ್ಲಿಕ್ಕಿಂತನೂ ಇಲ್ಲಿ ಒಂದು ಸ್ವಲ್ಪ ನೀಟಾಗಿ ಬಂದೈತಿ. ಈ ರೀತಿಯಾಗಿ ಪುಟ್ ಪುಟ್ಟದಾಗಿ ಲೀಪ್ ಡಿಸೈನ್ ಆಗಿರಬಹುದು ಎಲ್ಲನೂ ಡ್ರಾ ಮಾಡಿಕೊಂಡು ಈ ರೀತಿಯಾಗಿ ಪ್ರಾಕ್ಟೀಸ ಮಾಡ್ಲಾಕತ್ತೀನಿ. ಇವಾಗ ಏನೈತಲ್ಲ ತುಂಬಾ ಚೆನ್ನಾಗಿ ನೀಟಾಗಿ ಬರ್ತೈತಿ. ಸ್ಟಾರ್ಟಿಂಗ್ ಒಳಗೆ ಏನೈತಲ್ಲ ಇದು ಒಂದು ಜರಿ ಥ್ರೆಡ್ಡಿಂದಾನೇ ನಾನು ಈ ರೀತಿಯಾಗಿ ಫೀಲ್ ಮಾಡಿ ಮಾಡಿ ನಾನು ಕಲ್ತಿರೋದು. ಇವಾಗ ಏನೈತಲ್ಲ ಚೈನ್ ಸ್ಟಿಚ್ ಹಾಕೋದಾಗಿರಲಿ, ಬೀಡ್ಸ್ ಹಾಕೋದಾಗಿರಲಿ ಇವಾಗ ಪರ್ಫೆಕ್ಟಾಗಿ ಬರ್ಲಾತತ್ತಿ. ಥ್ರೆಡ್ಡಿಂದಾನೇ ನಾನು ವರ್ಕ್ ಮಾಡಬೇಕಂತ ಹೇಳಿ ಅದು ಕೂಡ ಕಲೀಲಾಕತ್ತಾನೆ. ಯಾಕಂತಂದರೆ ಇದ್ರ ಬಗ್ಗೆ ಎಲ್ಲಿ ನಾನು ಕ್ಲಾಸಿಗೆ ಹೋಗಿಲ್ಲ, ಮನೆಯೊಳಗೇನೆ ಕಲ್ತ್ಕೊಂಡು ನಾನು ಸ್ಟಾರ್ಟ ಮಾಡೀನಿ. ಇವಾಗ ಇದ್ರ ಬಗ್ಗೆನೇ ವಿಡಿಯೋ ಮಾಡ್ಬೇಕಂತ ಹೇಳಿ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಇಲ್ಲಿ ಕೂಡ ನೋಡ್ತಾ ಇರ್ಬೋದು, ನಾನು ಇದು ಕೂಡ ಸ್ಲೀವ್ಗೆ ತುಂಬಾ ಡಿಸೈನ್ ಚಂದ ಅನಿಸ್ತೈತೆ ನೋಡ್ರಿ. ಈ ರೀತಿಯಾಗಿ ನಾನು ಥ್ರೆಡ್ಡಿಂದ ಒಂದು ಎರಡು ಎಳೆ ಥ್ರೆಡ್ನ ತೊಗೊಂಡು ಈ ರೀತಿಯಾಗಿ ನಾನು ಡಿಸೈನ್ನ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಪುಟ್ ಪುಟ್ಟದಾಗಿ ಆ ಬೀಡ್ಸ್ ఏంದವಲ್ಲ ಮಧ್ಯಕ್ಕೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ಲಾಕತ್ತೈತಿ. ಈ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ ನಂತರ ಈ ರೀತಿಯಾಗಿ ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ನೋಡ್ತಾ ಇರ್ಬೋದು, ಎಳೆ ಈ ರೀತಿಯಾಗಿ ಮೇಲ್ಗಡೆ ಬಂದಿರೋದು. ಪ್ರಾಕ್ಟೀಸ್ ಆದ ನಂತರ ತುಂಬಾ ನೀಟಾಗಿ ಬರ್ತೈತಿ. ಇಲ್ಲಿ ನಂತರ ಎಲ್ಲ ಇದೆಲ್ಲ ಕಂಪ್ಲೀಟ್ ಆದ ನಂತರ ಲಾಸ್ಟಿಗೆ ಹಾಕಿರ್ಬೋದು, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದೈತಿ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಇದು ಸ್ಲೀವ್ ಡಿಸೈನ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತೈತಿ. ಸೊ ಈ ರೀತಿಯಾಗಿ ಒಂದು ವರ್ಕ್ ಮಾಡಿ ಮಾಡಬೇಕು ಅನ್ನೋದಿತ್ತು, ಇದನ್ನು ಕೂಡ ಪ್ರಾಕ್ಟೀಸ್ ಮಾಡಿದೆ. ಆಮೇಲೆ ಈ ರೀತಿಯಾಗಿ ಲಿಪ್ ಡಿಸೈನ್ ಕೂಡ ಬರ್ತಾವಲ್ಲ, ಇದನ್ನು ಕೂಡ ಪ್ರಾಕ್ಟೀಸ್ ಮಾಡಿದೆ. ಆಮೇಲೆ ಈ ರೀತಿಯಾಗಿ ಒಂದು ಸ್ಲೀವ್ಗೆ ಡಿಸೈನ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಇದು ಈ ರೀತಿಯಾಗಿನೂ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ. ಇನ್ನೂ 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 ಪ್ರಾಕ್ಟೀಸ್ ಮಾಡಬೇಕು ಇದನ್ನ.
ನೋಡ್ತಾ ಇರ್ಬೋದು. ಯಾಕಂತಂದರೆ ಇದನ್ನು ನಾನು ಎಂಬ್ರಾಯ್ಡ್ರಿ ಮೇಲೆ ಈ ರೀತಿಯಾಗಿ ಡಿಸೈನ್ ನೋಡಿದೆ, ಹೀಗಾಗಿ ನಾನು ಹ್ಯಾಂಡ್ ವರ್ಕಲ್ಲಿ ಕೂಡ ಈ ರೀತಿಯಾಗಿ ಮಾಡಬೇಕು ಅಂಥೇಳಿ ಪ್ರಾಕ್ಟೀಸ್ ಮಾಡಿದ್ದೀನಿ. ಇನ್ನು ಮೊದಲಿಗೆ ಏನೈತಲ್ಲ, ಒಂದು ಸ್ಲೀವ್ಗೆ ಏನೈತಲ್ಲ ಈ ರೀತಿಯಾಗಿ ಡಿಸೈನ್ ಮಾಡಿಬಿಟ್ಟು ನಾನು blouse ಗೆ ವರ್ಕ್ ಮಾಡ್ತೀನಿ. ನಂತರ ಇದನ್ನ ಪ್ರಾಕ್ಟೀಸ್ ಮಾಡಬೇಕಂತ ಹೇಳಿ ಹಾಂ ಇದನ್ನು ಕೂಡ ಪ್ರಾಕ್ಟೀಸ್ ಮಾಡೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ರೀತಿಯಾಗಿ ನಾನು ಸ್ಲೀವ್ಗೆ ಡಿಸೈನ್ ಮಾಡಬೇಕಂತ ಹೇಳಿ ಇದನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದೈತೆ ಅಂತ ಹೇಳಿ. ಇಲ್ಲಿ ನಾನು ಥ್ರೆಡ್ನ ಫೀಲ್ ಮಾಡಿ ಇದನ್ನ ಲೀಪ್ ಮಾಡ್ಬೇಕಂತ ಹೇಳಿ ದೊಡ್ಡ ದೊಡ್ಡದಾಗಿ ಲೀಪ್ನ ಮಾಡಿದ್ದೆ. ಬಟ್ ಏನೈತಲ್ಲ ಇದು ಕಟ್ ಬೀಡ್ಸ್ನ ನಾನು ಈ ರೀತಿಯಾಗಿ ಯೂಸ್ ಮಾಡಿಬಿಟ್ಟು ಲೀಪ್ನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾಕಂತಂದ್ರೆ ಇವಾಗ ಫುಲ್ ಬ್ರೈಡಲ್ ವರ್ಕಲ್ಲಿ ಈ ರೀತಿಯಾಗಿ ಲೀಪ್ ಏನೈತಲ್ಲ ಜಾಸ್ತಿ ಬರ್ತಿರ್ತಾವೆ. ಹೀಗಾಗಿ ಇದನ್ನು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿರೋದು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಫಾಸ್ಟಾಗಿ ವರ್ಕ್ ಮಾಡ್ತೀನಿ ಅನ್ನೋ ಭರವಸೆ ಐತಿ. ಹೀಗಾಗಿ ನಾನು ಇವಾಗ ವರ್ಕ್ ಮಾಡ್ಲಾಕತ್ತೀನಿ. ಒಂದಿಷ್ಟು ಅಂದರೆ ಟೈಲರಿಂಗ್ ಹೊರಗಡೆ ಬ ಕಸ್ಟಮರ್ಸ್ blouse ನ ಹಾಕಿರ್ತಾರಲ್ಲ, ಅವನ್ನ ಸ್ಟಿಚ್ ಮಾಡಿಬಿಟ್ಟು ಇಲ್ಲ ಒಂದು ಸ್ವಲ್ಪ ಟೈಮ್ ಇದ್ದಾಗ ನಾನು ಈ ರೀತಿಯಾಗಿ ವರ್ಕ್ನ ಮಾಡಿರ್ತೀನಿ ಮನೇಲಿ ಇದ್ದಾಗ. ಅಂದರೆ ಇದೇನೈತಲ್ಲ ಈ ರೀತಿಯಾಗಿ ಸ್ಟ್ಯಾಂಡ್ ತೊಗೊಳೋದ್ರಿಂದ ನಮ್ಗೆ ಯಾವಾಗ ಬೇಕಲ್ಲ ವರ್ಕ್ ಮಾಡೋದು, ಮತ್ತು ಮೇಲ್ಗಡೆ ಎತ್ತಿಟ್ಟು ಈ ರೀತಿ ಮಾಡ್ಲಾಕಂದ್ರೆ ಇದು ತುಂಬಾ ಹೆಲ್ಪ್ ಆಗ್ತೈತಿ. ಹೀಗಾಗಿ ನೋಡ್ತಾ ಇರ್ಬೋದು ಈ ರೀತಿಯಾಗಿ ನಾನು ಸ್ಟಾರ್ಟಿಂಗಲ್ಲಿ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥ ಇವ ಡಿಸೈನ್ಸ್ ನೋಡಿ. ಇವಾಗ ಈ ರೀತಿಯಾಗಿ ಸ್ಲೀವ್ ಡಿಸೈನ್ ಮಾಡಬೇಕಲ್ಲ, ನನಗೆ ಯಾವ ರೀತಿಯಾಗಿ ಬೇಕಾಗಿತ್ತಲ್ಲ ಅದನ್ನೆಲ್ಲನೂ ಪ್ರಾಕ್ಟೀಸ್ ಮಾಡ್ಲಾಕತ್ತೀನಿ. ಕೊನೆಯದಾಗಿ ಈ ರೀತಿಯಾಗಿ ಇನ್ನೊಂದು ಸ್ವಲ್ಪ ಡಿಸೈನ್ ಮಾಡಬೇಕು ಅನ್ನೋದಿತ್ತು. ಹೀಗಾಗಿ ಇದನ್ನೂ ಕೂಡ ಅವೆಲ್ಲನೂ ಮಾಡಿ ಆಮೇಲೆ ಇಲ್ಲಿ ಸ್ಲೀವ್ ಕೂಡ ಲೈನನ್ನು ಹಾಕಿದ್ದೀನಿ. ನೋಡ್ತಾ ಇರ್ಬೋದು ನಾನು, ನೀವು ಲೈನ್ ಲೈನ್ ಕೂಡ ಹಾಕ್ಬಿಟ್ಟಿದ್ದೀನಿ. ಇದನ್ನು ಕೂಡ ನೋಡ್ತೀನಿ ಇವತ್ತು ನಾಳೆ ವಿಡಿಯೋ ಒಳಗೆ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಒಂದು ಇಲ್ಲಿ ಇಲ್ಲಿ ಯಾವ ರೀತಿಯಾಗಿ ರೆಡಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಏನೈತಲ್ಲ ಈ ಒಂದು ಡಿಸೈನ್ ಚೆನ್ನಾಗಿ ಬಂತು ಅಂತಂದರೆ ಇದನ್ನು ಒಂದು ಸಾರಿ ಮ್ಯಾಗಿನ blouse ಅದಲ್ಲ, ಅದು blouse ಮೇಲೆ ಈ ರೀತಿಯಾಗಿ ವರ್ಕ್ ಮಾಡ್ಬೇಕಂತ ಹೇಳಿ ಇದನ್ನ ಪ್ರಾಕ್ಟೀಸ್ ಮಾಡ್ಲಾಕತ್ತೀನಿ. ಅಂದ್ರೆ ಡೈರೆಕ್ಟಾಗಿ ಅಂದ್ರೆ ಕಾಸ್ಟ್ಲಿ ಸೀರೆ ಇರ್ತಾವ, ಅದ್ರ ಮ್ಯಾಗ blouse ಕೆಟ್ಟೋಗುತ್ತೆ ಅಂತ ಹೇಳಿ ಮೊದಲಿಗೆ ಈ ರೀತಿಯಾಗಿ ವೇಸ್ಟ್ ಬಟ್ಟೆ ಮೇಲೆ ನಾನು ಪ್ರಾಕ್ಟೀಸ್ ಮಾಡಿ ನಂತರ ಇನ್ನೊಂದು blouse ಮೇಲೆ ವರ್ಕ್ ಮಾಡ್ತೀನಿ. ಇದರಿಂದ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಇವಾಗ ಇಷ್ಟೇ ವರ್ಕ್ ಮಾಡಿ ಒಂದಿಷ್ಟು ಶಾರ್ಟ್ಸ ಮತ್ತು ವಿಡಿಯೋಸ್ನ ಏನು ಬಿಟ್ಟಿದ್ನಲ್ಲ ಇದನ್ನ ನೋಡಿಬಿಟ್ಟು ಎಷ್ಟೊಂದು ಜನ ಕೇಳತ್ತಾರ ವರ್ಕ್ ಮಾಡಿಕೊಡ್ತೀರೇನಂಥೇಳಿ. ಯಾಕಂತಂದರೆ ಈ ಆರಿ ವರ್ಕ್ ಒಳಗೆ ಈ ರೀತಿಯಾಗಿ ಬ್ರೈಡಲ್ ವರ್ಕ್ ಅಂತಂದ್ರೆ ಒಂದು ಸ್ವಲ್ಪ ಜಾಸ್ತಿನ ಅಮೌಂಟ ಕೊಡಬೇಕಾಗ್ತೈತಿ. ಹೀಗಾಗಿ ನಾನು ನನಗೆ ಯಾವುದೇ ಒಂದು ವರ್ಕ್ ಆಗಿರ್ಬೋದು ಫಿನಿಶಿಂಗ್ ತುಂಬಾ ನೀಟ್ ಬರಬೇಕು. ಹಾಂ, ಸೊ ಆವಾಗಲೇ ನಾನು ಕಸ್ಟಮರ್ಸ್ blouse ನ ಸ್ಟಿಚ್ ಮಾಡೋದು. ಹೀಗಾಗಿ ಮೊದಲಿಗೆ ನಾನು ಒಂದೆರಡು blouse ನ ನಾನು ವರ್ಕ್ ಮಾಡಿಬಿಟ್ಟು ನೀಟಾಗಿ ಬರ್ಲಾಕ ಸ್ಟಾರ್ಟ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ಕಸ್ಟಮರ್ಸ್ blouse ನ ನಾನು ವರ್ಕ್ ಮಾಡಿಕೊಡ್ಲಾಕ ಟ್ರೈ ಮಾಡ್ತೀನಿ.
ಇವೇನೈತಲ್ಲ ಈ ರೀತಿಯಾಗಿ ಸಣ್ಣ ಸಣ್ಣ ಬೀಡ್ಸ್ನ ಯೂಸ್ ಮಾಡ್ಬೇಕಂದ್ರೆ ಈ ರೀತಿಯಾಗಿ ನೀಡಲ್ ಬೇಕಾಗ್ತದೆ. ಇದು ತುಂಬಾ ಇಂಪಾರ್ಟೆಂಟ್. ಇದಕ್ಕೆ ನಿಮ್ಗೆ ಹಿಂಗೆ ರೀತಿಯಾಗಿ ರೊಟೇಟ್ ಮಾಡ್ಲಾಕ ಸ್ವಲ್ಪ ಕಷ್ಟ ಆಗ್ತಿದೆ ಅಂದರೆ ಇದಕ್ಕೆ ನೀವು ಪೈಪಿಂಗ್ ಥ್ರೆಡ್ ಕೂಡ ಯೂಸ ಮಾಡಬಹುದು. ಇವಾಗ ನಾನು ಜರಿ ಥ್ರೆಡ್ನ ಯೂಸ್ ಮಾಡಿಬಿಟ್ಟು ಇಲ್ಲಿ ನಾನು ವರ್ಕ್ ಮಾಡ್ತೀನಿ. ಯಾಕಂತಂದ್ರೆ ನಮಗೆ ತೊ ಫುಲ್ ಪ್ರ್ಯಾಕ್ಟೀಸ್ ಆದ ನಂತರ ನಾವು ಥ್ರೆಡ್ ಮುಖಾಂತರ ನಾವು ಈ ರೀತಿಯಾಗಿ ಡಿಸೈನ್ನ ಮಾಡ್ಬೋದು. ಇವಾಗ ಏನಾಯ್ತಲ್ಲ, ನಾನು ಜರಿ ಥ್ರೆಡ್ನ ತಗೊಂಡು ಈ ರೀತಿಯಾಗಿ ಲಿಪ್ ಡಿಸೈನ್ನ ಮಾಡ್ತೀನಿ. ಜಸ್ಟ್ ಏನೈತಲ್ಲ ಕಟ್ ವರ್ಕ್ ಬೀಡ್ಸ್ನ ಈ ರೀತಿಯಾಗಿ ಮೂರು ಲೈನ್ ಹಾಕಿಬಿಟ್ಟು ಜಸ್ಟ್ ಸುತ್ತಲೂ ಏನೈತಲ್ಲ ಈ ಜರಿ ಥ್ರೆಡ್ನ ಯೂಸ್ ಮಾಡಿಬಿಟ್ಟು ಎರಡು ಲೈನ್ ಚೈನ್ ಸ್ಟಿಚ್ನ ಹಾಕಿಬಿಡ್ತೀನಿ. ಈ ರೀತಿಯಾಗಿ ನೀಡಲ್ ಇರೋದ್ರಿಂದ ಈ ರೀತಿಯಾಗಿ ಕಟ್ ಬೀಡ್ಸ್ ಏನದಾವಲ್ಲ ಈ ರೀತಿಯಾಗಿ ಡಿಸೈನ್ ಮಾಡ್ಲಾಕ ಹೆಲ್ಪ್ ಆಗ್ತತಿ. ಔಟ್ಲುಕ್ ಔಟ್ಲುಕ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತೈತಿ ನೋಡ್ರಿ ಇದು. ಹೀಗಾಗಿ ಒಂದಿಷ್ಟು ಯೂಟ್ಯೂಬ್ ಒಳಗೆ ವಿಡಿಯೋಸ್ ನೋಡಿದ್ನಲ್ಲ, ಸೊ ಈ ರೀತಿಯಾಗಿ ಟ್ರೈ ಮಾಡಿ ವಿಡಿಯೋ ಡಿಸೈನ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡು ಇವಾಗ ಈ ರೀತಿಯಾಗಿ ಪ್ರಾಕ್ಟೀಸ ಮಾಡ್ಲಾಕತ್ತೀನಿ. ಹಾಗೆ ಥ್ರೆಡ್ನ ಯೂಸ್ ಮಾಡಿಬಿಟ್ಟು ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡೋದಂಥೇಳಿ ನಾನು ಬರ್ತಕ್ಕಂಥ ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ಏನೈತಲ್ಲ ಇವಾಗ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಜಸ್ಟ್ ನಾನು ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಲಿಪ್ ಏನೈತಲ್ಲ ಇದನ್ನು ನಾನು ಫೀಲ್ ಮಾಡಿ ಆ ರೀತಿಯಾಗಿ ಫಸ್ಟ್ ಟೈಮ್ ಅಂದ ಕೂಡಲೇ ಫಾಸ್ಟಾಗಿ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಇವಾಗ ಜರಿ ಥ್ರೆಡ್ನ ಯೂಸ್ ಮಾಡ್ತಾಯಿದ್ದೀನಿ. ಪೂರ್ತಿ ಪರ್ಫೆಕ್ಟ್ ಆದ ನಂತರ ನಾವು ಥ್ರೆಡ್ ಮುಖಾಂತರ ಮಾಡಬಹುದು. ನೋಡ್ತಾ ಇರ್ಬೋದು ಈ ರೀತಿ ಆಗ್ತದೆ. ತುಂಬಾ ಕಷ್ಟ ಐತಿ. ಯಾಕಂತಂದ್ರೆ ಇನ್ನು ನಾವು ಯಾವತ್ತೂ ರೆಗ್ಯುಲರಾಗಿ ಒಂದು ಸ್ವಲ್ಪ ಟ್ರೈ ಮಾಡಿದ್ವಿ ಅಂತಂದ್ರೆ ಬೇಗ ಬೇಗ ಮಾಡ್ಬೋದು. ಅದಕ್ಕೆ ನಾ ಹೇಳ್ತೀನಿ ನೋಡಿರಿ, ಯಾವುದು ನಮ್ಮ ಕೈಯಿಂದ ಆಗಂಗಿಲ್ಲ ಅನ್ನೋಂಗಿಲ್ಲ. ನಾವು ಪ್ರಾಕ್ಟೀಸ್ ಮಾಡಿದ್ವಿ, ಕಷ್ಟಪಟ್ವಿ ಅಂತಂದ್ರೆ ನಾವು ಸಕ್ಸಸ್ ಆಗೇ ಆಗ್ತೀವಿ. ಯಾಕಂತಂದರೆ ನಾನು ಜಾಸ್ತಿ ಚೈನ್ ಸ್ಟಿಚ್ನ ಹಾಕಿ ಪ್ರಾಕ್ಟೀಸ್ ಮಾಡಿರೋದಲ್ಲ, ಈ ರೀತಿಯಾಗಿ ಜಾಸ್ತಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೋಗಿಲ್ಲ. ಪ್ರಾಕ್ಟೀಸ್ ಆದ ನಂತರ ನಾವು ಖಂಡಿತವಾಗ್ಲೂ ನಾವು ಚೆನ್ನಾಗಿ ವರ್ಕ್ ಕೂಡ ಮಾಡಬಹುದು. ಸೊ ಇವಾಗ ನಾನು ಇಲ್ಲಿ ತ್ರೀ ಕ ಬೀಡ್ಸಿಂದಲ್ಲ ಇವು ಕಟ್ ಬೀಡ್ಸು ಒಂದು ಮೂರು ಬೀಡ್ಸ್ನ ಈ ರೀತಿಯಾಗಿ ಲೈನಿಂದ ಹಾಕ್ತೀನಿ.
ಜಸ್ಟ್ ಒಂದು ಎರಡು ವಿಡಿಯೋ ಅಷ್ಟೇ ನೋಡಿದ್ದೆ ನಾನು ಈ ರೀತಿಯಾಗಿ ಮಾ ವರ್ಕ್ ಮಾಡೋದು. ಅದ್ರ ಬೇಸ್ ಮೇಲೆ ನಾನು ಇವಾಗ ಈ ರೀತಿಯಾಗಿ ನನ್ನ blouse ಗೆ ವರ್ಕ್ ಮಾಡ್ಕೋಬೇಕಲ್ಲ ಅಂಥೇಳಿ ನಾನು ಮೊದಲಿಗೆ ನಮ್ಮ ಮನೆ ಇರ್ಬೋ blouse ಆಗಿರಬಹುದು ಈ ರೀತಿಯಾಗಿ ವರ್ಕ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಕಲಿತಾ ಇರೋದು. ಯಾವುದೇ ರೀತಿಯಾಗಿ ವಿದ್ಯೆ ಅನ್ನೋದು ಏನೈತಲ್ಲ ನಮ್ಗೆ ಯಾವತ್ತೂ ನಮ್ಗೆ ವೇಸ್ಟ್ ಅಂತ ಹೇಳಿ ಆಗಂಗಿಲ್ಲ. ಇದನ್ನ ಈ ರೀತಿಯಾಗಿ ಕಲ್ತ್ಕೊಂಡ್ವಿ ಅಂತಂದ್ರೆ ನಮಗೆ ಮುಂದೊಂದು ದಿನ ಕಸ್ಟಮರ್ಸ್ ಕೂಡ ಈ ರೀತಿಯಾಗಿ ವರ್ಕ್ ಮಾಡಿಸ್ಲಾಕ ಸ್ಟಾರ್ಟ್ ಮಾಡ್ತಾರೆ, ನಮ್ಗೆ ಹೆಲ್ಪ್ ಆಗೇ ಆಗ್ತೈತಿ. ಇವಾಗ ಕಲಿ ಮುಂದೆ ಏನೈತಲ್ಲ ಒಂದು ಸ್ವಲ್ಪ ನಮ್ಗೆ ಜಾಸ್ತಿ ಒತ್ತು ಕೊಟ್ಟು ನಾವು ಪ್ರಾಕ್ಟೀಸ್ ಮಾಡಿ ಕಲಿಬೇಕಾಗ್ತೈತಿ. ನೀವು ಲಿಪ್ ದೊಡ್ಡದಾಗಿ ಬೇಕಂತಂದರೆ ಈ ರೀತಿಯಾಗಿ ಕಟ್ ಬೀಡ್ಸಿಂದಲ್ಲ ನಾಲ್ಕು ನಾಲ್ಕು ಕೂಡ ಹಾಕ್ಬೋದು. ಇಲ್ಲ ಅಂತಂದರೆ ಈ ರೀತಿಯಾಗಿ ಇವಾಗ ಮೂರು ಲೈನ್ ಇವಾಗ ಬೀಡ್ಸ್ ಹಾಕಿದ್ದೀನಲ್ಲ, ಇಷ್ಟೇ ಪುಟ್ ಪುಟ್ಟದಾಗಿ ನೀವು ಸ್ಲೀವ್ ಡಿಸೈನ್ ಮಾಡಬೇಕಾಯ್ತು ಅಂತಂದರೆ ಇಷ್ಟೇ ನೀವು ಹಾಕಿಬಿಟ್ರು ನಡಿತೈತಿ ನೋಡಿರಿ. ಇಷ್ಟೇ ಮೂರು ಲೈನನ್ನು ಕೂಡ ಹಾಕಿದ್ರು ನಡಿತೈತಿ. ನಾನಿಲ್ಲಿ ನಾಲ್ಕು ಲೈನ್ನ ಹಾಕ್ಲಾಕತ್ತೀನಿ. ಡಿಸೈನ್ ಒಳಗೆ ಈ ರೀತಿಯಾಗಿ ಬೀಡ್ಸ್ನ ಯೂಸ್ ಮಾಡಿಬಿಟ್ಟು ನೀವು ಕಲರ್ ಕಲರ್ ಬೀಡ್ಸ್ ಕೂಡ ಇವು ಕಟ್ ಬೀಡ್ಸ್ ಒಳಗೆ ಕಲರ್ ಸಿಗ್ತಾವಲ್ಲ, ನೀವು ಆ ರೀತಿಯಾಗಿ ಯಾವುದು ಸ್ಯಾರಿಗೆ ಮ್ಯಾಚ್ ಆಗೋ ರೀತಿಯಾಗಿ ನೀವು ಕೂಡ ಹಾಕ್ಬೋದು. ನಾನು ಇಲ್ಲಿ ಗೋಲ್ಡನ್ ಕಲರ್ ತೊಗೊಂಡು ಬಂದಿದ್ದೆ ಇವು ಗ್ಲಾಸ್ ಬೀಡ್ಸ್ನ. ಸೊ ಇವಾಗ ಜಸ್ಟ್ ಮಧ್ಯಾಹ್ನ ಟೈಮ್ದೊಳಗೆ ಈ ರೀತಿಯಾಗಿ ವರ್ಕ ಮಾಡ್ಲಾಕತ್ತೀನಿ ನೋಡ್ರಿ ನಾನು. ಇವಾಗ ಒಂದು ನಾರ್ಮಲ್ blouse ನ ನಾನು stitching ಮಾಡಿದೆ, ಪಪ್ ಸ್ಲೀವ್ ಇತ್ತು, ಅದನ್ನ ಒಂದು blouse ನ ಮುಗಿಸ್ಬಿಟ್ಟು ಅದಕ್ಕೆ ಹುಕ್ಸ್ ಕೂಡ ಹಚ್ಚಿ ಇವಾಗ ಒಂದು ಸ್ವಲ್ಪ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕಲ್ಲ ಅಂತ ಹೇಳಿ ನಾನು ಮಾಡ್ಲಾಕತ್ತೇನೆ. ಇವಾಗ ಫೈನಲ್ ಆಯ್ತು ನೋಡಿರಿ. ಇದಕ್ಕೆ ಎಂಡಿಂಗ್ ನಾಟ್ನ ಹಾಕ್ತೀನಿ ನಾನು. ಸೆಪ್ರೇಟಾಗಿ ನಾನು ವಿಡಿಯೋ ಮಾಡ್ತೀನಿ. ಮೊದಲಿಗೆ ಚೈನ್ ಸ್ಟಿಚ್ ಹಾಕೋದು ಯಾವ ರೀತಿ ಅಂಥೇಳಿ ನಾನು ಆ ವಿಡಿಯೋನ ಮಾಡಿದ್ನಿ. ಆ ಎಂಡಿಂಗ್ ನಾಟ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ನಾನು ಇವಾಗ ಈ ರೀತಿಯಾಗಿ ಏನು ಲೈನ್ ಇರುತ್ತಲ್ಲ ಇದನ್ನ ನಾವು ಈ ರೀತಿಯಾಗಿ ಎಳ್ಕೊಂಡು ಇನ್ನು ಕೆಳಗಡೆ ಏನು ಥ್ರೆಡ್ ಇರುತ್ತಲ್ಲ ಈ ರೀತಿಯಾಗಿ ತೊಗೊಂಡ್ಬಿಟ್ಟು ಸೊ ಮತ್ತು ಇದ್ರ ಮೊದಲೇ ಮೊದಲಿಗೆ ಏನಿರುತ್ತಲ್ಲ ಅದರಲ್ಲಿ ಈ ರೀತಿಯಾಗಿ ನೀಡಲ್ನ ಹಾಕಿಬಿಟ್ಟು ಕೆಳಗಡೆ ದಾರನ ಇವಾಗ ನಾನು ಎಳಿತಾ ಇದ್ದೀನಿ ಕೆಳಗಡೆ. ಸೊ ನೋಡ್ತಾ ಇರ್ಬೋದು, ಇವಾಗ not complete ಆಯಿತು. ತುಂಬಾ ಈಸಿ, ಕಲ್ತಾದ ನಂತರ ಎಲ್ಲ ಈಸಿ ಅನಿಸುತ್ತೆ. ನೀವು ಬೇಕು ಅಂತಂದರೆ ಚ ಸೈಡ್ ಚೈನ್ ಸ್ಟಿಚ್ ಹಾಕ್ಲಾಕ ನೀವು ಪ್ರಾಕ್ಟೀಸ್ ಮಾಡ್ಲಾಕತ್ತೀರಿ ಅಂತಂದ್ರೆ ನೀವು ಇಪ್ಪತ್ನಾಲ್ಕು ನಂಬರ್ ಇರ್ತಕ್ಕಂಥ ನೀಡಲ್ನ ಈ ರೀತಿಯಾಗಿ ಯೂಸ್ ಮಾಡಿಬಿಟ್ಟು ಆ ಚೈನ್ ಸ್ಟಿಚ್ನ ಹಾಕ್ಬೋದು. ನೀವು ಮೊದಲಿಗೆ ಪ್ರಾಕ್ಟೀಸ್ ಮೇನ್ ಇಂಪಾರ್ಟೆಂಟ್ ನೋಡ್ರಿ. ಇದು ಸ್ವಲ್ಪ ಒತ್ತು ಕೊಟ್ಟು ನಾವು ಕಲಿಬೇಕನ್ನೋ ನಮ್ಮ ಆಸಕ್ತಿ ಇತ್ತು ಅಂತಂದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಕಲ್ತಾ ಕಲಿತೀವಿ ನೋಡಿರಿ. ನಾನು ಒಂದಿಷ್ಟು ದಿನ ಇದೇನೋ ಕಲೀಲಾಕ ಆಗೋದಿಲ್ಲ ಅಂಥೇಳಿ ನಾನು ಕೂಡ ಬಿಟ್ಟಿದ್ದೆ. ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ತುಂಬಾ ಹೆಲ್ಪ್ ಆಯ್ತು ನೋಡಿರಿ. ಯಾಕಂತಂದ್ರೆ ಇವಾಗ ನಮ್ಮ blouse ಕೂಡ ನಾವು ಗ್ರ್ಯಾಂಡ್ ವರ್ಕ್ ಕೂಡ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು ಈ ರೀತಿಯಾಗಿ ಆರಿ ವರ್ಕ್ ಡಿಸೈನ್ ಬ್ಲೌಸಸ್ನ ಎಷ್ಟೊಂದು ಅಮೌಂಟ್ ಕೊಟ್ಟು ಮಾಡಿಸ್ತಾರೆ. ಹೀಗಾಗಿ ನಾವೇನೈತಲ್ಲ ಮಟ್ರಿಯಲ್ ಸೆಟ್ ತೊಗೊಂಡು ಬಂದು ಮನೆಯೊಳಗೆ ನಾವು ಈ ರೀತಿಯಾಗಿ ವರ್ಕ್ ಕೂಡ ಮಾಡ್ಬೋದು. ಈ ರೀತಿಯಾಗಿ ನೀವು ಸುತ್ತಲೂ ನಮಗೆ ಈ ರೀತಿಯಾಗಿ ಚೈನ್ ಸ್ಟಿಚ್ ಬೇಡ ಅಂತಂದ್ರೆ ಥ್ರೆಡ್ ಮುಖಾಂತರ ಕೂಡ ನೀವು ಈ ರೀತಿಯಾಗಿ ವರ್ಕ್ ಮಾಡ್ಕೋಬೋದು. ಇದು ಏನು ನೀಡಲ್ ಏನೈತಲ್ಲ ಅದು ಹದಿನಾಲ್ಕು ನಂಬರ್ ನೀಡಲ್ನ ತೊಗೊಂಡು ಮಾಡಿದ್ರೆ ನಿಮ್ಗೆ ಹೆಲ್ಪ್ ಆಗ್ತೈತಿ. ಸೊ ನಾ ಇನ್ನೇನೈತಲ್ಲ ಇನ್ನೊಂದು ಸುತ್ತಿದಕ್ಕೆ ಚೈನ್ ಸ್ಟಿಚ್ನ ಹಾಕ್ತೀನಿ. ನೀವು ಜಸ್ಟ್ ಇದು ಏನು ನೀಡಲ್ ಏನೈತಲ್ಲ ಇದನ್ನ ರೊಟೇಟ್ ಮಾಡ್ಲಕ್ಕ ಮತ್ತು ಬಂತು ಅಂತಂದ್ರೆ ತುಂಬಾ ನೀವು ಫಾಸ್ಟಾಗಿ ಈಸಿ ಮೆಥಡ್ ಒಳಗೆ ನೀವು ವರ್ಕ್ನ ಮಾಡಬಹುದು.
ಟೈಲರಿಂಗಲ್ಲಿ ಆಗಿರ್ಬೋದು, ಈ ರೀತಿಯಾಗಿ ನಾವು ಡಿಸೈನ್ನ ಕಲ್ತ್ವಿ ಅಂತಂದ್ರೆ ಟೈಲರಿಂಗ್ ಒಳಗೆ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಯಾಕಂತಂದ್ರೆ ಇವಾಗ ಜಾಸ್ತಿ ಏನೈತಲ್ಲ, ಹಲವಾರು ಒಂದು ಗ್ರ್ಯಾಂಡ್ ಸಾಡಿ ತೊಗೊಂಡ್ರು ಅಂತಂದ್ರೆ ವರ್ಕ್ ಮಾಡಿಸೇ ಮಾಡಿಸ್ತಾರೆ. ಹೀಗಾಗಿ ಇವಾಗ ನೀವು ಟೈಲರಿಂಗ್ ಮಾಡ್ತಾ ವರ್ಕ್ ಮಾಡಿದ್ರಿ ಅಂತಂದ್ರೆ ಇನ್ನೊಂದು ಅವ್ರಿಗೆ ಅಪಾರ್ಚುನಿಟಿ ಅಂತಂದ್ರೆ ಇವರ ವರ್ಕ್ ಮಾಡಿ ಇವರ ನಮ್ಗೆ blouse ಸ್ಟಿಚ್ ಮಾಡಿ ಕೊಡ್ತಾರಲ್ಲ ಅಂತ ಹೇಳಿ ಜಾಸ್ತಿ ಕಸ್ಟಮರ್ಸ್ ಆಗೇ ಆಗ್ತಾರೆ. ಮತ್ತು ವರ್ಕ್ ಅಂತೂ ಫಿನಿಶಿಂಗ್ ನೀಟಾಗಿ ಬಂತು ಅಂತಂದ್ರೆ ಕಸ್ಟಮರ್ಸ್ ಕೂಡ ದುಡ್ಡು ಕೊಡ್ಲಾಕ ಹಿಂದೆ ಮುಂದೆ ನೋಡಂಗಿಲ್ಲ. ಯಾಕಂತಂದ್ರೆ ಇವಾಗ ನಾವು ಮಾಡಿರ್ತಕ್ಕಂಥ ವರ್ಕ್ ನೀಟ್ ಬರ್ಬೇಕು ನೋಡ್ರಿ. ನೀವು ಜಸ್ಟ್ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ನೀವು ಸಕ್ಸಸ್ ಆಗೇ ಆಗ್ತೀರಿ. ಇದನ್ನು ನಾನು ಫಸ್ಟ್ ಮೊದಲಿಗೆ ಸ್ಟಾರ್ಟ್ ಮಾಡಬೇಕಾಯ್ತು ಅಂತಂದ್ರೆ ನನ್ನಿಂದ ಇದೇನು ಕಲೀಲಾಕ ಆಗಂಗಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮ್ಗೆ ಇವಾಗ ಈಸಿ ಅನ್ನಿಸ್ತೈತೆ ನೋಡಿರಿ. ಇವಾಗ ಚೈನ್ ಸ್ಟಿಚ್ ಅಂತೂ ಆರಾಮಾಗಿ ನಾನು ವರ್ಕ್ನ ಮಾಡ್ತೀನಿ, ನೋಡ್ತಾ ಇರ್ಬೋದು. ಇವಾಗ ಫೈನಲ್ ನಾನು ಈ ರೀತಿಯಾಗಿ ಕಂಪ್ಲೀಟ್ ಆಯ್ತು ನೋಡಿರಿ. ನೆಕ್ಸ್ಟ್ ಈ ಲೀಪ್ನ ಇದೇ ರೀತಿಯಾಗಿ ಎಲ್ಲನೂ ಕೂಡ ಇದೇ ರೀತಿಯಾಗಿ ಮಾಡ್ತೀನಿ. ಇಲ್ಲೇನೈತಲ್ಲ ಒಂದು ಸುತ್ತಲೂ ಒಂದು ಥ್ರೆಡ್ ಡಿಸೈನ್ ಒಂದು ಲೈನ್ನ ಥ್ರೆಡ್ ಮುಖಾಂತರ ಮಾಡೀನಿ. ಚೈನ್ ಚೈನ್ ಸ್ಟಿಚ್ ಹಾಕುವಾಗ ಮಧ್ಯದಲ್ಲಿ ಥ್ರೆಡ್ನ ಯೂಸ್ ಮಾಡಿಬಿಟ್ಟು ಕೂಡ ಹಾಕೀನಿ. ಇದಕ್ಕೆ ಹಾಕಿಲ್ಲ ನಾನು, ಹಂಗಂದ್ರೆ ಸುಮ್ಮನೆ ಪ್ರಾಕ್ಟೀಸ್ ಮಾಡ್ಲಾಕತ್ತೀನಲ್ಲ, ಈ ರೀತಿಯಾಗಿ ಹಾಕೀನಿ. ಇದನ್ನು ಸ್ಲೀವ್ ರೆಡಿ ಮಾಡ್ತೀನಿ. ನಾಳೆ ಒಂದು ವಿಡಿಯೋ ಒಳಗೆ ಯಾವ ರೀತಿಯಾಗಿ ಇದನ್ನ ರೆಡಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆ ಅಂತಂದರೆ ಥ್ರೆಡ್ ತೊಗೊಂಡು ಯಾವ ರೀತಿಯಾಗಿ ಲೈನ್ನ ಹಾಕೋದು ಅಂಥೇಳಿ ಅದನ್ನ ನಿಮ್ಗೆ ಹೇಳ್ತಾ ನಾಳೆ ಒಂದು ವಿಡಿಯೋ ಒಳಗೆ ತೋರಿಸ್ತೀನಿ. ಇವಾಗ ಇಲ್ಲಿ ಥ್ರೆಡ್ ಮುಖಾಂತರ ಯಾವ ರೀತಿಯಾಗಿ ನಾನು ಡಿಸೈನ್ನ ಮಾಡ್ತೀನಿ ಅನ್ನೋದನ್ನು ಒಂದು ಲೈನ್ ಹಾಕಿ ನಿಮ್ಗೆ ತೋರಿಸ್ತೀನಿ ನಾನು. ಇಲ್ಲಿ ನಾನು ಈ ರೀತಿಯಾಗಿ ಒಂದು ಎರಡು ಲೇಯರ್ ಆಗಿ ಈ ರೀತಿಯಾಗಿ ಒಂದು ರೆಡ್ ಕಲರ್ ಥ್ರೆಡ್ನ ಆ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ಇದನ್ನು ಸಿಂಪಲ್ಲಾಗಿ ಯಾವ ರೀತಿಯಾಗಿ ವರ್ಕ್ ಮಾಡೋದು ಅಂಥೇಳಿ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಡಿಸೈನ್ ಕೂಡ ಮಾಡಿದ್ದೀನಿ. ಇದು ನೀಡಲ್ ಏನಂತಲ್ಲ ಹದಿನಾಲ್ಕು ನಂಬರ್ ನೀಡಲ್ನ ಈ ರೀತಿಯಾಗಿ ನಾನು ಪೈಪಿಂಗ್ ಥ್ರೆಡ್ನ ಸುತ್ಕೊಂಡಿದ್ದೀನಿ ನೋಡ್ರಿ. ಗಮ್ ಹಚ್ಚಿ ಈ ರೀತಿಯಾಗಿ ನೀವು ಸುತ್ಕೊಂಡ್ರೆ ಕಂಪ್ಲೀಟ್ ಆಯಿತು. ಎರಡು ಲೇಯರ್ನ ತೊಗೊಂಡಿದ್ದೀನಿ. ನಿಮ್ಗೆ ಪುಟ್ ಪುಟ್ಟದಾಗಿ ಚೈನ್ ಸ್ಟಿಚ್ ಬೇಕು ಅಂತಂದ್ರೆ ಆ ರೀತಿಯೂ ಹಾಕೋಬೋದು, ಇಲ್ಲ ನಿಮ್ಗೆ ಚಿಕ್ಕದಾಗಿ ಬೇಕು ದೊಡ್ಡದಾಗಿ ಬೇಕು ಅಂದ್ರೆ ಆ ರೀತಿಯಾಗಿ ಕೂಡ ನೀವು ಹಾಕ್ಬೋದು. ಇದೊಂದು ಸ್ವಲ್ಪ ಪ್ರಾಕ್ಟೀಸ್ ಆದ ನಂತರ ಇದು ಕೂಡ ಈಸಿ ಅನ್ನಿಸ್ತದ. ಇವಾಗ ಏನತ್ತಿಲಿ ನಾನು ತುಂಬ ಸ್ಲೋ ಆಗಿ ನಿಮ್ಗೆ ತೋರಿಸ್ಲತ್ತೀನಿ.
ಅಂದ್ರೆ ಕೆಲವೊಬ್ಬರು ಕಸ್ಟಮರ್ಸ್ ಅಂತಂದರೆ ಈ ರೀತಿಯಾಗಿ ಥ್ರೆಡ್ನ ಯೂಸ್ ಮಾಡಿಬಿಟ್ಟು ನಮ್ಗೆ ಬೀಡ್ಸ್ ಜಾಸ್ತಿ ಬ್ಯಾಡ್ರಿ, ಥ್ರೆಡ್ ಮುಖಾಂತರ ಈ ರೀತಿಯಾಗಿ ಡಿಸೈನ್ ಮಾಡಿಕೊಡ್ರಿ ಅಂತಂದ್ರೆ ತುಂಬಾ ಹೆಲ್ಪ್ ಆಗ್ತೈತಿ. ಓಕೆ, ಇದಿಷ್ಟ ಆದ ನಂತರ ಒಂದು ಕಟ್ ಬೀಡ್ಸ್ನ, ಗ್ಲಾಸ್ ಬೀಡ್ಸ್ ನಾನು ಈ ರೀತಿಯಾಗಿ ಮಧ್ಯದಲ್ಲಿ ಒಂದು ಹಾಕ್ತೀನಿ, ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ. ನಾವು ಏನು ಕಲಿಕೆ ಅನ್ನೋದು ನಮ್ಗೆ ಕಲ್ತು ಎಷ್ಟು ಕಲಿತೀವಲ್ಲ ನಮ್ಗೆ ಅಷ್ಟೇ ಹೆಲ್ಪ್ ಆಗ್ತೈತಿ. ಯಾವುದೇ ಒಂದು ನಾವು ಡಿಸೈನ್ನ ಕಲ್ತ್ವಿ ಕಷ್ಟಪಟ್ಟು ಅಂತಂದ್ರೆ ನಮ್ಗೆ ಅದು ಹೆಲ್ಪ್ ಆಗೇ ಆಗ್ತೈತಿ. ಹೀಗಾಗಿ ನಮ್ಮ ಕೈಯಿಂದ ಆಗಂಗಿಲ್ಲ ಅನ್ನೋದು ಇಲ್ಲ ನೋಡಿರಿ. ಈ ರೀತಿಯಾಗಿ ವರ್ಕ್ನ ನಾವು ಮಾಡೋದ್ರಿಂದ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ ಮತ್ತು ಇನ್ನೂ ಅರ್ನಿಂಗ್ ಕೂಡ ನಮ್ದು ಜಾಸ್ತಿ ಆಗ್ತೈತಿ ಅಂತ ಹೇಳ್ಬೋದು. ಯಾಕಂತಂದರೆ ಇವಾಗ ಯಾವಾಗಲಾದ್ರೂ ನಾವು ಮಧ್ಯಾಹ್ನ ಟೈಮ್ದಲ್ಲಿ ಆಗಿರ್ಬೋದು, ಸಂಜೆ ಟೈಮಲ್ಲಿ ಆಗಿರಬಹುದು, ನಮ್ಗೆ ಟೈಲರಿಂಗ್ ಮಾಡೋದು ಬೇಸರ ಎನಿಸಿದಾಗ ನಾವು ಮಧ್ಯದಲ್ಲಿ ಏನು ಮಾಡ್ಬೋದು, ಈ ರೀತಿಯಾಗಿ ಒಂದು ವರ್ಕ್ ಮಾಡಿಕೊಟ್ವಿ ಕಸ್ಟಮರ್ಸ್ blouse ಅಂತಂದ್ರೆ stitching ಮುಖಾಂತರವನ್ನು ನಾವು ಅರ್ನಿಂಗ್ ಮಾಡ್ಬೋದು. ಮತ್ತು ಈ ರೀತಿಯಾಗಿ ನಾವು ಸೊ ಈ ರೀತಿಯಾಗಿ ನಾನು ಆದಷ್ಟು ಡಿಸೈನ್ಗಳನ್ನ ನಿಮಗೆ ಟೈಲರಿಂಗ್ ಜೊತೆಗೆ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರಬಹುದು ಎಷ್ಟು ನೀಟಾಗಿ ಬಂದೈತಿ. ಜಾಸ್ತಿ ನಾನು ಪ್ರಾಕ್ಟೀಸ್ ಕೂಡ ಇನ್ನೂ ಮಾಡಿಲ್ಲ. ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಾವು ಫಾಸ್ಟಾಗಿ ಕಡಿಮೆ ಸಮಯದೊಳಗೆ blouse ಡಿಸೈನ್ನ ಮಾಡ್ಬೋದು. ಇದರಿಂದ ನಮ್ಮದು ತ ಟೈಲರಿಂಗ್ ಜರ್ನಿ ಕೂಡ ತುಂಬಾ ಸುಗಮ ಆಗ್ತೈತಿ ಮತ್ತು ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತವಾಗ್ಲೂ ಅರ್ನಿಂಗ್ ಕೂಡ ಜಾಸ್ತಿನ ನಾವು ಮಾಡ್ಬೋದು. ತಿಂಗಳಿಗಿಲ್ಲ ಅಂತಂದರೂ ಮೂವತ್ತು ಸಾವಿರವರೆಗೂ ನಾವು ಆರಾಮಾಗಿ ದುಡಿಬಹುದು. ವರ್ಕ್ blouse ನ ಜಾಸ್ತಿ ಆದವು ಅಂತಂದ್ರೆ ಅದಕ್ಕಿಂತನೂ ಜಾಸ್ತಿ ನಾವು ದುಡಿಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ತಿರಲ್ಲ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಚಾನಲ್ಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.